Hi everyone, welcome back to my YouTube channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂದ್ಕೊಳ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಇವತ್ತಿನ ವಿಡಿಯೋದಲ್ಲಿ ನಾವು ಹೈಜಿನಿಕ್ ಆಗಿ ಮೊಳಕೆ ಬರೆಸಿ ಹೋಮ್ ಮೇಡ್ ಸಿರ್ಲ್ಯಾಕನ್ನು ಯಾವ ರೀತಿ ಮಾಡೋದಂತ ನೋಡೋಣ. ಮನೆಯಲ್ಲೇ ನಾವು ಸಿರ್ಲ್ಯಾಕನ್ನು ಮಾಡೋದ್ರಿಂದ ಏನಾಗುತ್ತೆ ಅಂದರೆ, ನಾವು ಒಳ್ಳೆ ಕ್ವಾಲಿಟಿ ಕಾಳನ್ನು ಯೂಸ್ ಮಾಡಿ ಮಾಡ್ಬೋದು. ಮತ್ತು ನಮ್ಮ ಮಕ್ಕಳಿಗೆ ಯಾವ ರೀತಿ ಕಾಳುಗಳು ಅಡ್ಜಸ್ಟ್ ಆಗುತ್ತೆ ಅಂತ ನಮಗೆ ಗೊತ್ತಾಗುತ್ತೆ. ಹಾಗೆಯೇ ತುಂಬ ಹೈಜಿನಿಕ್ ಆಗಿ ಮಾಡ್ಕೋಬೋದು. ಮತ್ತು ಎಷ್ಟು ಬೇಕು ನಮಗೆ ಅಷ್ಟು ನಾವು ಫ್ರೆಶ್ ಆಗಿ ಇಟ್ಕೋಬೋದು. ಇಲ್ಲಾಂದರೆ ನಮಗೆ ಹೊರಗಡೆಯಿಂದ ತೊಗೊಂಡ್ರೆ ಅವರು ಯಾವಾಗ ಮಾಡಿಟ್ಟಿರ್ತಾರೆ ಅಂತ ಅಷ್ಟಾಗಿ ಗೊತ್ತಿರಲ್ಲ. ಅದರಲ್ಲಿ ಡೇಟೆಲ್ಲ ಮೆನ್ಷನ್ ಮಾಡಿರ್ತಾರೆ, ಬಟ್ ಆದರೂ ನಮಗೆ ಸ್ವಲ್ಪ ಡೌಟ್ ಇರುತ್ತಲ್ವಾ, ಸೊ ಯಾವ್ಯಾವ ಕಾಳುಗಳನ್ನು ಯೂಸ್ ಮಾಡಿರ್ತಾರೆ ಅಂತ. ಕೆಲವೊಂದು ಕಾಳುಗಳು ಕೆಲವೊಂದು ಮಕ್ಕಳಿಗಳಿಗೆಲ್ಲ ಆಗಲ್ಲ. ನಾವು ಮನೆಯಲ್ಲಿ ಮಾಡೋದ್ರಿಂದ ಏನಾಗುತ್ತೆ ಅಂದರೆ, ಮಕ್ಕಳಿಗೆ ಏನಾದರೂ ಗ್ಯಾಸ್ಟ್ರಿಕ್ ಸಮಸ್ಯೆ ಇದ್ದರೆ ಅಥವಾ ಕೆಲವೊಂದು ಮಕ್ಕಳಿಗಳಿಗೆ ಕಾನ್ಸ್ಟಿಪೇಷನ್ ಆಗಿಬಿಡುತ್ತೆ ಖಾಲಿ ಕಾಳುಗಳನ್ನು ಯೂಸ್ ಮಾಡಿದ್ರೆ. ಅದ್ರ ಜೊತೆಗೆ ನಾವು ಸುಮಾರು ಇನ್ನೂ ಬೇರೆ ಇಂಗ್ರೀಡಿಯೆಂಟ್ಸನ್ನು ಹಾಕಿ ಮಾಡ್ಕೋಬೋದು. ಜೀರಿಗೆ ಆಗಿರ್ಬೋದು, ಹಾಗೆ ಓಂಕಾಳು, ಶುಂಠಿ, ಏಲಕ್ಕಿ ಇದನ್ನೆಲ್ಲ ಹಾಕಿ ಮಾಡ್ಕೋಬೋದು. ಏಲಕ್ಕಿ ಎಲ್ಲ ಹಾಕೋದ್ರಿಂದ ತುಂಬ ಚೆನ್ನಾಗಿ ಫ್ರೇಗ್ರೆನ್ಸ್ ಬರುತ್ತೆ ಮತ್ತು ಮಕ್ಕಳಿಗೂ ತುಂಬ ತಿನ್ನೋಕ್ಕೆಲ್ಲ ತುಂಬ ಖುಷಿ ಆಗುತ್ತೆ. ಸೊ ಹಾಗಾಗಿ ನಾನು ಯಾವ ರೀತಿಯಾಗಿ ಮಾಡ್ಕೊಳ್ತೀನಿ ಅಂತ ನಿಮಗೆ ತೋರಿಸ್ಕೊಡ್ತೀನಿ. ದೊಡ್ಡ ಲೋಟದಲ್ಲಿ ಒಂದು ಲೋಟ ಗೋಧಿ, ಹಾಗೆಯೇ ಒಂದು ಲೋಟ ಹೆಸರು ಕಾಳು, ಮುಕ್ಕಾಲು ಲೋಟ ಆಗುವಷ್ಟು ಕಡಲೆಕಾಳನ್ನು ತೊಗೊಂಡಿದ್ದೀನಿ. ಹಾಗೆ ನಾನು ರಾಗಿಯನ್ನು ಸ್ವಲ್ಪ ಜಾಸ್ತಿ ತೊಗೋತಾ ಇದ್ದೀನಿ. ಒಂದು ಲೋಟ ಮತ್ತು ಅರ್ಧ, ಅಂದರೆ ಒಂದು ಅರ್ಧ ಲೋಟವನ್ನು ರಾಗಿಯನ್ನು ಹಾಕ್ಕೊಳ್ತಾ ಇದ್ದೀನಿ. ಹಾಗೆಯೇ ಅರ್ಧ ಲೋಟ ಹುರುಳಿಕಾಳು, ನೀವು ಬೇಕಂದರೆ ಮಡಿಕೆ ಕಾಳು ಕೂಡ ಹಾಕೋಬೋದು. ನಿಮ್ಮ ಮಗುವಿಗೆ ಯಾವ ಕಾಳು ಅಡ್ಜಸ್ಟ್ ಆಗುತ್ತೆ ಆ ಕಾಳನ್ನು ಹಾಕೋಬೇಕು. ಹಾಗೆಯೇ ಅರ್ಧ ಲೋಟ ಶೇಂಗಾ ಬೀಜ ಮತ್ತು ಅರ್ಧ ಲೋಟ ಅಲಸಂದಿಯನ್ನು ಸಹ ಹಾಕ್ಕೊಳ್ತಾ ಇದ್ದೀನಿ. ಇವಾಗ ಎಲ್ಲ ಕಾಳುಗಳನ್ನು ನೀಟಾಗಿ ತೊಳೆದ್ಬಿಟ್ಟು ನೆನೆಸ್ಕೋಬೇಕು. ನಾನು ಬೆಳಿಗ್ಗೆ ಟೈಮಲ್ಲಿ ನೆನೆಸ್ಕೊಳ್ತಾ ಇದ್ದೀನಿ. ರಾತ್ರಿಗೆ ನೀರು ಚೆಲ್ಲಿಬಿಟ್ರೆ ಮತ್ತು ನೆಕ್ಸ್ಟ್ ಡೇ ಮಾರ್ನಿಂಗ್ ತನಕ ಎಲ್ಲದಕ್ಕೂ ಮೊಳಕೆ ಬಂದಿರುತ್ತೆ. ಹಾಗಾಗಿ ಮಾರ್ನಿಂಗ್ ಟೈಮಲ್ಲಿ ನೆನೆಸ್ಕೊಳ್ತಾ ಇದ್ದೀನಿ. ನಿಮಗೆ ಯಾವ ಟೈಮಿಗೆ ಅಡ್ಜಸ್ಟ್ ಆಗುತ್ತೆ ಆ ಟೈಮಿಗೆ ನೆನೆಸ್ಕೊಳ್ಳಿ. ನೋಡಿ, ಎಲ್ಲ ಕಾಳುಗಳನ್ನು ಇಟ್ಕೊಂಡಿದ್ದೀನಿ, ತೊಳೆದ್ಬಿಟ್ಟು ನೆನೆಸ್ಬೇಕು ಇವಾಗ. ನೆಕ್ಸ್ಟ್ ನಾನು ಅದೇ ಲೋಟದಲ್ಲಿ 2 ಲೋಟ ಆಗುವಷ್ಟು ಕೆಂಪು ಕುಚ್ಚಲಕ್ಕಿಯನ್ನು ನೆನೆಸ್ಕೊಳ್ತಾ ಇದ್ದೀನಿ. ನೀವು ಬೇಕಂದರೆ ವೈಟ್ ರೈಸನ್ನು ಸಹ ಸೇರಿಸ್ಕೋಬೋದು. ಸೊ ಹೆಲ್ದಿಯಾಗಿರುತ್ತಂತ ನಾನು ಕುಚ್ಚಲಕ್ಕಿಯನ್ನು ಸೇರಿಸ್ತಾ ಇದ್ದೀನಿ. ಇದನ್ನು ನೈಟ್ ನೆನೆಸ್ಕೊಂಡ್ರೆ ಸಾಕು, ಯಾಕಂದರೆ ಮೊಳಕೆ ಬರ್ಸೋದಿರಲ್ವಲ್ಲ. ಹಾಗಾಗಿ ಅರ್ಧ ಸ್ಪೂನ್ ಆಗುವಷ್ಟು ಮೆಂತೆಕಾಳನ್ನು ಸೇರಿಸ್ತಾ ಇದ್ದೀನಿ, ಕಾನ್ಸ್ಟಿಪೇಷನ್ ಆಗಲ್ಲ. ನೆಕ್ಸ್ಟು 15ರಿಂದ 20 ಆಗುವಷ್ಟು ಬಾದಾಮಿ, 7ರಿಂದ 8 ಆಗುವಷ್ಟು ಗೋಡಂಬಿಯನ್ನು ಸಹ ಸೇರಿಸಿ ನೆನೆಸ್ಕೊಳ್ತಾ ಇದ್ದೀನಿ. ಇವಾಗ ನೈಟ್ ಟೈಮಲ್ಲಿ ನೆನೆಸಿಟ್ಟ ಎಲ್ಲ ಕಾಳುಗಳ ನೀರನ್ನು ಚೆಲ್ತಾ ಇದ್ದೀನಿ. ಹಾಗೆಯೇ ಈ ಗಂಟನ್ನು ಗಟ್ಟಿಯಾಗಿ ಕಟ್ಟಿಬಿಟ್ರೆ ತುಂಬ ಚೆನ್ನಾಗಿ ಮೊಳಕೆ ಬರುತ್ತೆ ನೆಕ್ಸ್ಟ್ ಡೇ ಮಾರ್ನಿಂಗ್ಗೆ. ಸೊ ಈ ರೀತಿಯಾಗಿ ಕಟ್ಕೋತಾ ಇದ್ದೀನಿ. ಇದನ್ನೆಲ್ಲ ಮಾಡ್ಕೊಳ್ಳೋಕ್ಕೆ ಸ್ವಲ್ಪ ಪೇಷನ್ಸ್ ಬೇಕು, ಬಟ್ ಒಂದ್ಸಲ ಮಾಡಿಕೊಂಡ್ರೆ ನಾವು ಆರಾಮಾಗಿ ಮಕ್ಕಳಿಗೆ ಹಾಕ್ಬೋದು ಸಿರ್ಲ್ಯಾಕನ್ನು. ಮತ್ತು ಏನಂದರೆ ನಾವು ಮನೆಯಲ್ಲೇ ಮಾಡೋದ್ರಿಂದ ನಮಗೆ ಗೊತ್ತಿರುತ್ತೆ ಯಾವ ರೀತಿಯಾಗಿ ಮಾಡಿದ್ದೀವಿ ಅಂತ, ಮನಸ್ಸಿಗೂ ಕೂಡ ತೃಪ್ತಿ ಇರುತ್ತೆ. ಬಟ್ ಅದೇ ಔಟ್ಸೈಡಿಂದ ತಂದರೆ ನಮಗೆ ಮನಸ್ಸಲ್ಲಿ ಏನೋ ಒಂಥರ ಡೌಟ್ಸ್ ಇರುತ್ತೆ, ಯಾವ ರೀತಿಯಾಗಿ ಮಾಡಿದಾರೋ, ಕಸ ಎಲ್ಲ ಎಷ್ಟು ಹೋಗಿದೆ, ಹುಳ ಹಪ್ಪಟೆ ಎಷ್ಟು ಹೋಗಿದೆ, ಏನೇನೋ ಡೌಟ್ಸ್ ಇರುತ್ತೆ. ಬಟ್ ನಾವು ಮನೇಲಿ ಮಾಡಿಕೊಂಡ್ರೆ ಆ ರೀತಿ ಆಗಲ್ಲ.
ಇನ್ನೊಂದೇನೆಂದರೆ 6 ಮಂತ್ ಕಂಪ್ಲೀಟ್ ಆಗಿದ ತಕ್ಷಣ ಮಕ್ಕಳಿಗೆ ನಾವು ಡೈರೆಕ್ಟಾಗಿ ನವಧಾನ್ಯಗಳಾಗಿರ್ಬೋದು ಅಥವಾ ಮಲ್ಟಿಗ್ರೇನ್ಸನ್ನು ಕೊಡಬಾರ್ದು. ಯಾಕಂದರೆ ಜಸ್ಟ್ ಆವಾಗ ಅವರು ಹಾಲು ಕುಡಿದು ಹೊಟ್ಟೆ ಅದಕ್ಕೆ ಅಡ್ಜಸ್ಟ್ ಆಗಿರುತ್ತೆ. ಸೊ ಡೈರೆಕ್ಟಾಗಿ ನಾವು ಇದನ್ನು ಕೊಟ್ಟರೆ ಕೆಲವೊಂದು ಸಲ ಡೈಜೆಷನ್ ಆಗದೇ ಇರ್ಬೋದು, ಅಥವಾ ಕಾನ್ಸ್ಟಿಪೇಷನ್ ಆಗ್ಬೋದು, ವಾಮಿಟಿಂಗ್ ಆಗ್ಬೋದು, ಹೊಟ್ಟೆ ಉರಿ ಇದೆಲ್ಲ ಆಗುತ್ತೆ, ಹೊಟ್ಟೆ ನೋವು ಆಗುತ್ತೆ. ಸೊ ಹಾಗಾಗಿ ನಾವು ಫಸ್ಟ್ 6 ಮಂತ್ ಕಂಪ್ಲೀಟ್ ಆಗಿದ ತಕ್ಷಣ ರಾಗಿ ಸರಿ, ಹಾಗೆಯೇ ಅನ್ನದ ಗಂಜಿ ಈ ರೀತಿಯಾಗಿ ಎಲ್ಲ ಜಸ್ಟ್ ಕೊಡ್ತಾ ಹೋಗಬೇಕು. ಆಮೇಲೆ ನಾವು ಒಂದೆರಡು ಮೂರು ಗ್ರೇನ್ಸನ್ನು ಅಂದರೆ ಮಲ್ಟಿಗ್ರೇನ್ಸನ್ನು ಆ್ಯಡ್ ಮಾಡ್ತಾ ಹೋಗಿ ಆಮೇಲೆ ಈ ರೀತಿಯಾಗಿ ಕೊಡ್ಬೋದು. ನಾನು ಫಸ್ಟ್ ಅದೇ ರೀತಿ ಮಾಡಿದ್ದು. 6 ಮಂತ್ ಆಗಿದ ತಕ್ಷಣ ರಾಗಿ ಸರಿಯನ್ನು ಕೊಟ್ಟಿದ್ದು ಅಥವಾ ಅನ್ನದ ಗಂಜಿ ಅದನ್ನು ಕೊಟ್ಟಿದ್ದು. ಆಮೇಲೆ ಒಂದೆರಡು ಮೂರು ಕಾಳುಗಳನ್ನು ಮನೆಯಲ್ಲೇ ರೆಡಿ ಮಾಡ್ಕೊಂಡಿದ್ದೆ ಮಿಕ್ಸಿಗೆ ಹಾಕಿ. ಅದೇ ಥರ 7 ಅಥವಾ 8 ಮಂತ್ ಆದ ತಕ್ಷಣ ಮತ್ತೆ ಒಂದು 4-5 ಕಾಳುಗಳನ್ನು ಮಿಕ್ಸ್ ಮಾಡಿ ಮಾಡ್ಕೊಬೇಕು. ಆವಾಗೂ ಅಡ್ಜಸ್ಟ್ ಆಯ್ತು ಅಂದಮೇಲೆ 8 ಅಥವಾ 9 ತಿಂಗಳಿಗೆ ಈ ರೀತಿಯಾಗಿ ಮಲ್ಟಿಗ್ರೇನ್ಸನ್ನು ನಾವು ಕೊಡ್ಬೋದು. ಅಂದರೆ ನವಧಾನ್ಯಗಳನ್ನು ಅಥವಾ ಇನ್ನೂ ಸ್ವಲ್ಪ ಜಾಸ್ತಿ ಕಾಳುಗಳನ್ನು ಹಾಕಿ ಮಾಡ್ಕೋಬೋದು. ಸೊ ಇದರಿಂದ ಯಾವುದೇ ರೀತಿಯ ತೊಂದರೆ ಆಗಲ್ಲ. ಇವಾಗ ನಾನು ಎಲ್ಲ ಕಾಳುಗಳನ್ನು ತೊಗೊಂಡು ಟೆರೆಸ್ ಮೇಲೆ ಬಂದಿದ್ದೀನಿ. ಕೆಳಗೊಂದು ಚಾಪೆ ಹಾಕಿದ್ದೀನಿ, ಅದ್ರ ಮೇಲೆ ಕ್ಲಾತನ್ನು ಹಾಕಿದ್ದೀನಿ. ನಾವು ಡೈರೆಕ್ಟಾಗಿ ಕ್ಲಾತ್ ಮೇಲೆ ಹಾಕಿದರೆ ಹಸಿಯಾಗಿ ಮತ್ತು ಒಳಗಿನ ಮಣ್ಣೆಲ್ಲ ಬಟ್ಟೆಗೆ ತಾಗಿ ಕಾಳುಗಳಿಗೆ ತಾಗುತ್ತೆ. ಹಾಗಾಗಿ ಈ ರೀತಿಯಾಗಿ ಹಾಕ್ಕೊಂಡಿದ್ದೀನಿ. ನೀವಿಲ್ಲಿ ನೋಡ್ತಿರ್ಬೋದು ಎಲ್ಲ ಕಾಳುಗಳ ಗಂಟನ್ನು ಬಿಚ್ಚಿದ್ದೀನಿ. ತುಂಬ ಚೆನ್ನಾಗಿ ಮೊಳಕೆ ಬಂದಿದೆ. ಕಡಲೆ ಆಗಿರ್ಬೋದು, ಗೋಧಿ, ಹಾಗೆಯೇ ಹೆಸರು ಕಾಳು, ಹುರುಳಿಕಾಳು, ಶೇಂಗಾ ಮತ್ತು ರಾಗಿ ಪ್ರತಿಯೊಂದು ಕೂಡ. ರಾಗಿ ನೀವು ನೋಡ್ತಿರ್ಬೋದು ಚಿಕ್ಕ ಚಿಕ್ಕದಾಗಿ ಮೊಳಕೆ ಬಂದಿದೆ. ತುಂಬ ಚೆನ್ನಾಗಿರುತ್ತೆ ಈ ರೀತಿಯಾಗಿ ಮೊಳಕೆ ಬಂದರೆ. ಇದನ್ನೆಲ್ಲ ನಾವಿವಾಗ ಮಿಕ್ಸ್ ಮಾಡಿ ಚೆನ್ನಾಗಿ ಒಣಗಿಸ್ಕೋಬೇಕು. ಇದಕ್ಕಿಂತ ಮುಂಚೆ ಒಂದ್ಸಲ ನಾನು ನವಧಾನ್ಯಗಳನ್ನು ನೆನೆಸ್ಬಿಟ್ಟು ಮೊಳಕೆ ಎಲ್ಲ ಬರೆಸಿ ಬಿಸಿಲಿಗೆ ಹಾಕಿದ್ದೆ. ಬಟ್ ಆವಾಗ ಕರೆಕ್ಟಾಗಿ ಬಿಸಿಲೇ ಬಂದಿಲ್ಲ, ಮಳೆ ಬಂದುಬಿಡ್ತು. ಹಾಗಾಗಿ ಅದು ನಾನು ಮತ್ತೆ ಯೂಸ್ ಮಾಡಿಲ್ಲ, ಅದನ್ನು ದನಕ್ಕೆ ಕೊಟ್ಬಿಟ್ಟೆ. ಯಾಕಂದರೆ ಅರ್ಧಂಬರ್ಧ ಆಗಿ ಮಕ್ಕಳಿಗೆ ಮಾಡಿ ಹಾಕೋದು, ಹೊಟ್ಟೆ ನೋವು ಏನಾದ್ರು ಬಂದರೆ ಕಷ್ಟ ಅಲ್ವಾ. ಸೊ ಚಿಕ್ಕ ಮಕ್ಕಳ ಹೊಟ್ಟೆ ತುಂಬ ಸೂಕ್ಷ್ಮವಾಗಿರುತ್ತೆ, ಹಾಗಾಗಿ ಅದನ್ನು ಯೂಸ್ ಮಾಡಿಲ್ಲ. ಈ ಟೈಮ್ ಇದು ಮಾಡಿದಾಗ ನೆನೆಸಿಟ್ಟಾಗ ಕಾಳುಗಳನ್ನು ತುಂಬ ಚೆನ್ನಾಗಿ ಬಿಸಿಲು ಬಂತು. ಇಲ್ಲಿ ನಾನು ಬಾದಾಮಿ ಸಿಪ್ಪೆ ಎಲ್ಲ ಸುಲಿದು ಒಣಗಿಸ್ತಾ ಇದ್ದೀನಿ. ಹಾಗೆಯೇ ಪ್ರತಿಯೊಂದನ್ನು ಕೂಡ ಅಷ್ಟೇ ಮಿಕ್ಸ್ ಮಾಡಿ ಚೆನ್ನಾಗಿ ಬಿಸಿಲು ಬಂದಾಗ ಒಂದೆರಡು ಬಿಸಿಲಿಗೆ ಹಾಕಿದರೆ ಸಾಕು, ತುಂಬ ಚೆನ್ನಾಗಿ ಒಣಗಿಬಿಡುತ್ತೆ. ಕಾಳುಗಳನ್ನು ನೆನೆ ಇಡುವಾಗ ಬಿಸಿಲನ್ನು ನೋಡಿ, ಅಂದರೆ ವೆದರನ್ನು ನೋಡಿ ನಾವು ಕಾಳುಗಳನ್ನು ನೆನೆಸಬೇಕು. ಇಲ್ಲಾಂದರೆ ಅರ್ಧಂಬರ್ಧ ಆಗಿಬಿಟ್ರೆ ಚೆನ್ನಾಗಿ ಬರಲ್ಲ. ನಾವು ಪುಡಿ ಮಾಡಿದಾಗ ಸ್ಮೆಲ್ ಇರುತ್ತೆ, ಇಲ್ಲಾಂದರೆ ಬೇಗ ಕೆಟ್ಟೋಗ್ಬಿಡುತ್ತೆ ಪುಡಿ ಮಾಡಿಸಿದ್ದು. ಇಲ್ಲಾಂದರೆ ಮಕ್ಕಳಿಗೆ ಅಜೀರ್ಣ ಆಗ್ಬೋದು, ಹೊಟ್ಟೆ ನೋವೆಲ್ಲ ಬರ್ಬೋದು. ಹಾಗಾಗಿ ನೋಡಿಬಿಟ್ಟು ಕಾಳುಗಳನ್ನು ನೆನೆ ಇಡಬೇಕು. ತೆಳುವಿರೋ ಕವರನ್ನು ಮೇಲಿಂದ ಮುಚ್ಚಿದ್ದೀನಿ, ಯಾಕಂದರೆ ಡಸ್ಟ್ ಗಿಸ್ಟೆಲ್ಲ ಸೇರಿಬಿಡುತ್ತೆ ಗಾಳಿ ಜೋರಾಗಿ ಬೀಸಿದಾಗ. ನೋಡಿ, ತುಂಬ ಚೆನ್ನಾಗಿ ಒಣಗಿದೆ ಇವಾಗ.
ನಾವು ಈ ರೀತಿಯಾಗಿ ಮೊಳಕೆ ಬರೆಸಿ ಮಾಡೋದ್ರಿಂದ ವಿಟಮಿನ್ಸ್ ಆಗಿರ್ಬೋದು, ಪ್ರೋಟೀನ್ ಆಗಿರ್ಬೋದು ಡಬಲ್ ಆಗುತ್ತೆ, ಮಕ್ಕಳಿಗೆ ಹೆಲ್ದಿಯಾಗಿರುತ್ತೆ, ಹಾಗೆಯೇ ವೇಟ್ ಕೂಡ ಗೇನ್ ಆಗ್ತಾರೆ. ಇದು 2.5 ಡೇ ಆದಮೇಲೆ ಈ ರೀತಿಯಾಗಿ ಒಣಗಿದೆ. ಅಂದರೆ ನಾನು 2 ಡೇಸ್ ಫುಲ್ ಹಾಕಿದ್ದೆ, ಬೆಳಗಿಂದ ಸಂಜೆ ತನಕ, ಎರಡನೇ ದಿನವೂ ಕೂಡ. ಬಟ್ ಮೂರನೇ ದಿನಕ್ಕೆ ನಾವು ಮಿಲ್ಲಿಗೆ ಕೊಡಬೇಕಲ್ವ, ಆವತ್ತಿನ ಒಂದು ದಿನ 1 ತಾಸಿನೋ 2 ತಾಸು ಹಾಕಿದ್ದೀನಿ. ಸೊ ಈ ರೀತಿಯಾಗಿ ಬಂದಿತ್ತು ಫೈನಲಾಗಿ. ನಾವು ಅಷ್ಟು ಕ್ಲೀನಾಗಿ ಮುಚ್ಚಿದರೂ ಕೂಡ ನೀವು ಇಲ್ಲಿ ನೋಡ್ತಿರ್ಬೋದು, ಸ್ವಲ್ಪ ಸ್ವಲ್ಪ ಡಸ್ಟ್ ಎಲ್ಲ ಹಾರಿದೆ ಗಳಿಗೆ. ಹಾಗಾಗಿ ನಾನು ಕಸ ಎಲ್ಲ ತೆಕ್ಕೊಳ್ತಾ ಇದ್ದೀನಿ ಮೊರದಿಂದ. ಈ ಥರ ನಾವು ಹೈಜಿನಿಕ್ಕಾಗಿ ಮತ್ತು ಸ್ಟೆಪ್ ಬೈ ಸ್ಟೆಪ್ ಮಾಡಿಕೊಂಡ್ರೆ ಮಕ್ಕಳಿಗೆ ಯಾವುದೇ ಭಯ ಇಲ್ಲದೆ ಆರಾಮಾಗಿ ನಾವು ಮಲ್ಟಿಗ್ರೇನ್ಸ್ ಫುಡ್ಡನ್ನು ಕೊಡ್ಬೋದು. ಮಲ್ಟಿಗ್ರೇನ್ಸ್ ಅಂದಮೇಲೆ ಮಕ್ಕಳಿಗೆ ಸ್ವಲ್ಪನಾದರೂ ಗ್ಯಾಸ್ಟ್ರಿಕ್ ಆಗೇ ಆಗುತ್ತೆ. ಹಾಗಾಗಿ 1 ಸ್ಪೂನ್ ಆಗುವಷ್ಟು ಜೀರಿಗೆ, ಅರ್ಧ ಸ್ಪೂನ್ ಬಡೆಸೊಪ್ಪು, ಅರ್ಧ ಸ್ಪೂನ್ ಓಂಕಾಳನ್ನು ಚೆನ್ನಾಗಿ ಹುರಿದು ಇದಕ್ಕೆ ಮಿಕ್ಸ್ ಮಾಡ್ತಾ ಇದ್ದೀನಿ ಕಾಳಿಗೆನೆ. ಇದಕ್ಕೆ ನಾನು ಕೊನೆಯದಾಗಿ 3-4 ಏಲಕ್ಕಿ ಕಾಯಿಯ ಬೀಜಗಳನ್ನು ಮತ್ತು ಒಂದು ಒಣಶುಂಠಿ ಕೊಂಬನ್ನು ಹಾಕಿದ್ದೀನಿ. ರೆಕಾರ್ಡ್ ಆಗಿಲ್ಲ, ಕೊನೆಯಲ್ಲಿ ಹೋಗುವಾಗ ನೆನಪಾಯಿತು, ಹಾಕೊಂಡು ತೊಗೊಂಡೋದೆ. ನೆಕ್ಸ್ಟ್ ನೋಡಿ ಮಿಲ್ಲಿಗೆ ಹಾಕ್ಸ್ಕೊಂಡು ತೊಗೊಬಂದಿದ್ದು ತುಂಬ ಚೆನ್ನಾಗಿ ಆಯಿತು. ಕಾಳುಗಳಿಗೆ ಒಣಶುಂಠಿ, ಜೀರಿಗೆ, ಅಜ್ವಾಯಿನ, ಹಾಗೆಯೇ ಮೆಂತೆಕಾಳು ಮತ್ತು ಏಲಕ್ಕಿಯನ್ನು ಹಾಕೋದ್ರಿಂದ ಅಜೀರ್ಣ ಆಗಲ್ಲ ಮತ್ತು ಕಫ ಆಗಲ್ಲ, ಹಾಗೆಯೇ ತುಂಬ ಚೆನ್ನಾಗಿ ಡೈಜೆಷನ್ ಕೂಡ ಆಗುತ್ತೆ. ಇದನ್ನು ಈ ರೀತಿಯಾಗಿ ಮಾಡಿಟ್ಕೊಂಡ್ರೆ ಸಾಕು. ನಾನು 2 ಸ್ಪೂನ್ ಆಗುವಷ್ಟು ಹಿಟ್ಟನ್ನು ಹಾಕ್ಕೊಳ್ತಾ ಇದ್ದೀನಿ. ಅದಕ್ಕೆ ಈ ಲೋಟದಲ್ಲಿ ಒಂದು ಮುಕ್ಕಾಲು ಲೋಟ ಆಗುವಷ್ಟು ನೀರನ್ನು ಹಾಕ್ಕೊಳ್ತಾ ಇದ್ದೀನಿ. ಫಸ್ಟೇ ಒಂದೇ ಸಲ ಜಾಸ್ತಿ ಹಾಕೋದು ಬೇಡ, ಸ್ವಲ್ಪ ಹಾಕಿಬಿಟ್ಟು ಆಮೇಲೆ ಹಾಕೋಬೋದು. ಪಿಂಕ್ ಸಾಲ್ಟನ್ನು ಯೂಸ್ ಮಾಡ್ತೀನಿ ನಾನು ಚಿಕ್ಕ ಮಕ್ಕಳಿಗೆ, ಅದನ್ನು ಯೂಸ್ ಮಾಡಿದರೆ ತುಂಬ ಒಳ್ಳೆಯದು. ಸೊ ಇವಾಗ ಇದನ್ನು ಸ್ಟೌವಲ್ಲಿ ಇಡೋಣ. ಕುದೀತಾ ಬಂದಾಗ ಸ್ವಲ್ಪ ಬೆಲ್ಲವನ್ನು ಸೇರಿಸ್ತೀನಿ ರುಚಿಗೆ. ಮಕ್ಕಳು ಹೇಗೇಗೋ ಮಾಡಿಕೊಟ್ರೆ ತಿನ್ನಲ್ಲ, ಸ್ವಲ್ಪ ಟೇಸ್ಟಿಯಾಗಿ ಮಾಡಿಕೊಟ್ರೆ ತಿಂತಾರೆ. ಅದಕ್ಕೆ ಸ್ವಲ್ಪ ಬೆಲ್ಲ, ಒಂಚೂರು ಬೆಲ್ಲ, ಹಾಗೆಯೇ 1 ಸ್ಪೂನ್ ಆಗುವಷ್ಟು ಹಾಲನ್ನು ಹಾಕಿದ್ದೀನಿ. ಸೊ ಹಾಗೆಯೇ ಲಾಸ್ಟಲ್ಲಿ ಸ್ವಲ್ಪ ತುಪ್ಪ ಹಾಕಿದರೆ ತುಂಬ ಚೆನ್ನಾಗಿ ಟೇಸ್ಟ್ ಬರುತ್ತೆ. ಸ್ವಲ್ಪ ಬಿಸಿ ಬಿಸಿಯಾಗಿರುವಾಗಲೇ ಕೊಟ್ಟರೆ ಮಕ್ಕಳು ತುಂಬ ಚೆನ್ನಾಗಿ ತಿಂತಾರೆ. ಇಷ್ಟೇ. ಸೊ ಈ ರೀತಿಯಾಗಿ ನಾವು ಮಲ್ಟಿಗ್ರೈನ್ ಸಿರ್ಲಾಕನ್ನು ಮನೆಯಲ್ಲಿ ಆರಾಮವಾಗಿ ಸರಳವಾಗಿ ಮಾಡ್ಕೋಬೋದು. ಇದನ್ನು 9 ತಿಂಗಳ ಮಗುವಿನಿಂದ 1 ವರ್ಷ, 1.5 ವರ್ಷ, ಹಾಗೆಯೇ 2 ವರ್ಷದ ಮಕ್ಕಳಿಗೆ ತನಕನೂ ಕೊಡ್ಬೋದು. ಇವತ್ತಿನ ವಿಡಿಯೋ ಇಷ್ಟೇ, ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you for watching. Take care. Bye.